Welcome to Bite with Arunita cooking channel. ಬರ್ರಿ, ಇವತ್ತು ಕೊಲ್ಲಾಪುರಿ ಸ್ಪೆಷಲ್ ಜನ್ಜನಿತ್ misal ಮಾಡೋಣಂತ. ನನಗೆ ಈ ರೆಸಿಪಿ ಪರ್ಸ್ನಲಿ ಭಾಳ ಇಷ್ಟ ಆಗ್ತದೆ. ನಾ ಯಾವಾಗಾರ ಯಾವಾಗಾರ ಮಾಡ್ಕೊಂಡು ತಿಂತೇನೆ ಇದನ್ನು. ಇದನ್ನು ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ, ಬರ್ರಿ ಹೆಂಗೆ ಮಾಡೋಣಂತ ನೋಡೋಣ. ಭಾಳ ಈಸಿ ರೆಸಿಪಿ ಅದ, ಐದಾರು ನಿಮಿಷ ಒಳಗಂದ್ರೆ ಮುಗೀತದ. ಹಂಗೆ ತಿನ್ನೋಕ್ಕೂ ಚಂದ ಅನಿಸ್ತದ. ಇದನ್ನು ಮಾಡೋಕೆ ಇಂಗ್ರೀಡಿಯೆಂಟ್ಸು ಏನು ಭಾಳ ಹತ್ತಂಗಿಲ್ಲ. ಇಲ್ಲಿ ನಾ ಮಟ್ಕಿ ಕಾಳು ಮೊಳಕೆ ತರ್ಸ್ಕೊಂಡು ಇಟ್ಕೊಂಡೀನಿ. ಇದನ್ನು ಮನ್ಯಾಗ ಮಾಡೀನಿ. ಮಾಡೋದಂತೂ ಭಾಳ ಈಸಿ ಅದ, ಇದಂತೂ ಎಲ್ಲರಿಗೂ ಗೊತ್ತೈತಿ. ಇಲ್ಲಿ ನಾ ಕುಕ್ಕರ್ದೊಳಗೆ ಮಟ್ಕಿ ಬಾಯ್ಲ್ ಮಾಡಕ್ಕೆ ಇಡಾತೀನಿ. ನೀವು ಬಾಯ್ಲ್ ಮಾಡ್ಕೊಂಡು ಮಾಡ್ಕೊಂಡ್ರೇನಿಲ್ಲ, ಭಾಳ ಜಲ್ದಿ ಆಗ್ತದೆ. ಒಂದು ಸೈಡ್ ಮಟ್ಕಿ ಬಾಯ್ಲ್ ಆಗೋಷ್ಟು ತನಕ ಈ ಕಡೆ ಅದ್ರ ಒಗ್ಗರಣೆಗೆ ಟೊಮೆಟೊ ಕಟ್ ಮಾಡ್ಕೊಳತ್ತೀನಿ. ನಾ ಒಂದು ಟೊಮೆಟೊ ತೊಗೊಂಡೇನಿ ಇಲ್ಲಿ, ನಾಟಿ ಟೊಮೆಟೊ, ಒಂದು ಸ್ವಲ್ಪ ಹುಳಿ ಇರ್ತದೆ. ಹಂಗೆ ಮೂರು ಉಳ್ಳಾಗಡ್ಡಿ ತೊಗೊಂಡೀನಿ. ಈ ಮಿಸಳ್ಗೆ ಒಂದು ಸ್ವಲ್ಪ ಉಳ್ಳಾಗಡ್ಡಿ ಜಾಸ್ತಿ ಹತ್ತದ, ಅಂದ್ರೆ ಟೇಸ್ಟಾಗಿರ್ತದೆ. ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ಕಟ್ ಮಾಡ್ಕೊಂಡೀನಿ. ಕೊತ್ತಂಬರಿ ಒಂದು ಸ್ವಲ್ಪ ದಪ್ಪ ದಪ್ಪ ಕಟ್ ಮಾಡ್ಕೊರಿ, ಸಣ್ಣ ಮಾಡ್ಕೊಂಡ್ರೆ ಅದು ಲುಕ್ ಬರಂಗಿಲ್ಲ ಮಿಸಳ್ಗೆ. ಈಗ ಒಂದು ಸೈಡ ನಂದು ಕುಕ್ಕರೊಳಗೆ ಬಾಯ್ಲ್ ಮಾಡೋಕೆ ಇಟ್ಟಿದ್ದ ಮಟ್ಕಿ ಎಲ್ಲನೂ ಬಾಯ್ಲ್ ಆಗ್ಯದ. ಒಗ್ಗರಣೆ ಕೊಡೋಕೆ ಒಂದು ಬೋಗಾನಿ ಒಳಗೆ ಒಂದು ಎರಡು ಮೂರು ಚಮಚ ಎಣ್ಣೆ ಹಾಕ್ಕೊಂಡೀನಿ. ಇದಕ್ಕೊಂದು ಸ್ವಲ್ಪ ಎಣ್ಣೆನೂ ಜಾಸ್ತಿ ಬೇಕಾಗ್ತದೆ, ಯಾಕಂದರೆ ಕಟ್ ಬಂದ್ರೆ ತಿನ್ನೋಕೆ ಇಂಟ್ರೆಸ್ಟ್ ಬರ್ತದೆ ಜಾಸ್ತಿ. ಎಣ್ಣೆ ಕಾದ್ಮ್ಯಾಗ ಅದ್ರಾಗ ಜೀರಿಗೆ ಸಾಸ್ವೆ ಹಾಕ್ಕೊಂಡು ಒಂದು ಸ್ವಲ್ಪ ಹಿಂಗೆ ಮತ್ತು ಕರಿಬೇವು ಹಾಕ್ಕೊಂಡೀನಿ. ಕರಿಬೇವು ಫ್ರೈ ಆದ್ಮ್ಯಾಗ ಒಂದು ಸ್ವಲ್ಪ ಉಳ್ಳಾಗಡ್ಡಿ ಹಾಕ್ಕೊಂಡೀನಿ. ಅದನ್ನ ಒಂದು ಸ್ವಲ್ಪ ಕಚ್ಚಾ ಫ್ರೈ ಮಾಡ್ಕೊಂಡು ಆದ್ಮ್ಯಾಗ ಅದ್ರೊಳಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡೀನಿ. ಶುಂಠಿ ಬೆಳ್ಳುಳ್ಳಿ ಎರಡು ಚಲೋದಂಗೆ ಫ್ರೈ ಆದ್ಮ್ಯಾಗ ಅದ್ರೊಳಗೆ ಟೊಮೆಟೊ ಹಾಕ್ಕೊಂಡೀನಿ. ಟೊಮೆಟೊ ಹಾಕಿದ್ಮ್ಯಾಗ ಒಂದು ಸ್ವಲ್ಪ ಉಪ್ಪು ಹಾಕೋರಿ. ಒಂದು ಸ್ವಲ್ಪ ಅಂದ್ರೂ misal ಮಾಡೋಕೆ ಎಷ್ಟ್ ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪು ಬೇಕಲ್ಲ ಅಷ್ಟು ಹಾಕೋರಿ. ಅಂದ್ರೆ ಟೊಮೆಟೊ ಜಲ್ದಿ ಫ್ರೈ ಆಗ್ತದೆ, ಜಾಸ್ತಿ ಟೈಮ್ ತೊಗೊಂಗಿಲ್ಲ. ಸಣ್ಣ ಸಣ್ಣ ಟ್ರಿಕ್ಸ್ ಯೂಸ್ ಮಾಡಿದ್ರೆ ಜಲ್ದಿ ಅಡ್ಗೆ ಆಗ್ತದೆ. ಇನ್ನು ಒಂದು ಸ್ವಲ್ಪ ಅರ್ಶಿಣ ಪುಡಿ ಹಾಕ್ಕೊಂಡೀನಿ, ಒಂದು ಅರ್ಧ ಸ್ಪೂನ್ ಆಗುವಷ್ಟು. ಅದನ್ನು ಚಲೋದಾಗ ಮಿಕ್ಸ್ ಮಾಡ್ಕೊಂಡು ಈಗ ಅದ್ರೊಳಗೆ ರುಚಿಗೆ ತಕ್ಕಷ್ಟು ಖಾರ ಹಾಕೊಳತ್ತೀನಿ. ನಾ ಇಲ್ಲಿ ಎರಡು ಪ್ರಕಾರದ ಖಾರ ಯೂಸ್ ಮಾಡೀನಿ. ಒಂದು ಮಸಾಲ ಖಾರ ಯೂಸ್ ಮಾಡ್ಕೊಂಡೇನಿ, ಮತ್ತು ಒಂದು ಸ್ವಲ್ಪ ಕಲರ್ ಸಲುವಾಗಿ ಕಾಶ್ಮೀರಿ ಲಾಲ್ ಮಿರ್ಚಿ ಪೌಡರ್ ಇರ್ತೈತಲ್ಲ, ಅದೊಂದು ಸ್ವಲ್ಪ ಹಾಕ್ಕೊಂಡೀನಿ. ಇನ್ನು ಖಾರ ಅದು ಮಿಕ್ಸ್ ಮಾಡಿ ಒಂದು ಎರಡು ಸೆಕೆಂಡ್ ಬಿಟ್ಟು ಬಿಡೋದು, ಒಂದು ಸ್ವಲ್ಪ ಎಣ್ಣೆ ಬಿಡೋ ಹಂಗೆ. ನೋಡಿರಿ ಈಗ ಎಣ್ಣೆ ಬಿಟ್ಟದ. ಇನ್ನು ಬಾಯ್ಲ್ ಮಾಡಿ ಇಟ್ಕೊಂಡಿದ್ದು ಮಟ್ಕಿ ಕಾಳು ಏನು ಇರ್ತೈತಲ್ಲ, ಅದನ್ನು ಈ ಮಸಾಲ ಒಳಗೆ ಹಾಕ್ಕೊಳ್ಳೋದು. ನಿಮಗೆ ನೀರು ಎಷ್ಟು ಬೇಕಟ್ಟು ಹಾಕೋರಿ. ನಾವು ಸ್ವಲ್ಪ ತೆಳ್ಳಗೆ ಮಾಡ್ಕೊಳತ್ತೀನಿ, ಯಾಕಂದ್ರೆ ಮ್ಯಾಗ ನಾವು ಪರ್ಸನ್ ಹಾಕೊಂಡ್ಮ್ಯಾಗ ಒಂದು ಸ್ವಲ್ಪ ಗಟ್ಟಿನ ಆಗ್ತೈತೆ ಅದು ಸಾಂಬಾರು. ಅದಕ್ಕೆ ಮಾಡುವಾಗ ಒಂದು ಸ್ವಲ್ಪ ತೆಳ್ಳಗೆ ಮಾಡ್ಕೊಳ್ಳೋದು. ಇನ್ನು ಲಾಸ್ಟಿಗೆ ಕಟ್ ಮಾಡಿಟ್ಟಿದ್ದ ಕೊತ್ತಂಬರಿ ಹಾಕೊಳತ್ತೀನಿ. ನೀವು ಇದ್ರೊಳಗೆ ಬೇಕಂದ್ರೆ ಇದು misal ಮಸಾಲ ಸಿಗ್ತದೆ, ಅದನ್ನು ಯೂಸ್ ಮಾಡ್ಕೋಬಹುದು. ನಾ ಹಾಕಿಲ್ಲ, ನಮ್ಮ ಮನ್ಯಾಗಿನ ಮಸಾಲೆ ಈ ಖಾರನ ಯೂಸ್ ಮಾಡ್ಕೊಂಡೀನಿ. ಇವಾಗ ನಮ್ದು ಮಿಸಳ್ದು ಸಾಂಬಾರು ರೆಡಿ ಆಗ್ಯದ. ಇನ್ನು ಸರ್ವ್ ಮಾಡೋಕೆ ಉಳ್ಳಾಗಡ್ಡಿ ಕಟ್ ಮಾಡ್ಕೊಂಡೀನಿ, ಮತ್ತೊಂದು ಸ್ವಲ್ಪ ಲಿಂಬಿನಕಾಯಿ ತೊಗೊಂಡೀನಿ. ಈಗ ಪ್ಲೇಟ್ ಒಳಗೆ ಸರ್ವ್ ಮಾಡೋಣಂತ ಬರ್ರಿ.
ಈ misal ಮಾಡೋಕೆ ಎಷ್ಟು ಈಸಿ ಅದ ಅಷ್ಟು ತಿನ್ನೋಕೆ ಟೇಸ್ಟಿ ಇರ್ತದೆ. ನೀವು ಸಂಡೇ ಸ್ಪೆಷಲ್ ಅಂತ ಮಾಡ್ಕೋಬಹುದು, ಅಥವಾ ಯಾವ್ದಾರ ಸಣ್ಣ ಸಣ್ಣ ಫಂಕ್ಷನ್ ಇರ್ತಾವೆ ಅವಾಗ ಇದನ್ನು ಸರ್ವ್ ಮಾಡೋಕ್ಕೂ ಮಾಡ್ಬೋದು. ಸೂಪರ್ ಇರ್ತದೆ ಮತ್ತು ಬಂದವ್ರಿಗೂ ಇಷ್ಟ ಆಗ್ತದೆ. ಮತ್ತು ನಾರ್ಮಲಿ ಎಲ್ಲರೂ misal ತಿನ್ನೋದಕ್ಕೆ ಇಷ್ಟಪಡ್ತಾರೆ, ಚಂದ ಅನಿಸ್ತದಂತ. ನಂಗರೆ ಭಾಳ ಇಷ್ಟ ಆಗ್ತದೆ. ಅದಕ್ಕೆ ನಾ ಹದಿನೈದು ದಿವ್ಸ ಒಳಗೆ ಒಂದು ಸರ್ತಿನ ಮಾಡ್ಕೊಂಡಿರ್ತೀನಿ ಇದನ್ನು. ನಿಮಗೆ ಸಿಂಪಲ್ misal ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ ಮತ್ತು ಹಂಗೆ ಸಬ್ಸ್ಕ್ರೈಬ್ ಮಾಡಿರಿ. Thank you.